ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನವರು.
ಹೇಳಿ ಸರ್, ಏನಾಯ್ತು?
ಏನು ಸರ್, ಧರ್ಮಸ್ಥಳ ಸಂಘದಲ್ಲಿ ನಾವು ಲೋನ್ ತಗೊಂಡ್ವಿ ಸರ್.
ಹ್ಞೂ
ನಾವು ಅಲ್ಲ ಈಗ ಒಂದು 8 ವರ್ಷದಲ್ಲಿ ಕಟ್ತಾ ಇದೀವಿ ಸರ್.
ಹ್ಞೂ
ಅದು ಕಟ್ಟಿ ಕಟ್ಟಿ ನಮ್ಮ ಕೈಲೆಲ್ಲ ಬಡ್ಡಿ ಇದಾಗಿ ನಾವು ಸ್ವಲ್ಪ ಭಾಳ ಇದಾಗಿಬಿಟ್ಟಿವಿ ಸರ್.
ಎಷ್ಟು ಪರ್ಸೆಂಟ್ ಬಡ್ಡಿ ತಗೋತಾರೆ ಅವರು?
ದುಡ್ಡು ಕಟ್ಟಕ್ಕೆ ಸರ್ ಪರ್ಸೆಂಟೇಜ್ ಅಂದರೆ ನಾವು 5 ವರ್ಷಕ್ಕೆ ಬರ್ತೀವಿ.
14% ಅಂತ ಹೇಳ್ತಾರಲ್ಲ,
ಹೌದು ಸರ್, 14% ಸರ್. 5 ವರ್ಷಕ್ಕೆ ಬರ್ತಿದ್ವಿ ಸರ್.
ಅಷ್ಟೇನಾ?
5 ವರ್ಷಕ್ಕೆ ಬರ್ಸಿದ್ವಿ ಸರ್.
ಹ್ಞೂ
5 ವರ್ಷಕ್ಕೆ ಬರ್ಸಿದ್ವಿ 2 ಲಕ್ಷ ರೂಪಾಯಿ.
ಹ್ಞೂ
ಅದು ವಾರ 1400 ಚಿಲ್ಲರೆ ಕಟ್ತಾಯಿದ್ದೀವಿ ಸರ್.
ಹ್ಞೂ ವಾರಕ್ಕೆ 14 ಚಿಲ್ಲರೆ ಅಂದರೆ ತಿಂಗ್ಳಿಗೆ ಎಷ್ಟು ಪರ್ಸೆಂಟ್ ಬಡ್ಡಿ ಆಯಿತು?
ಕಟ್ಟಿ ಕಟ್ಟಿ ಸಾಕಾಗಿ ತಿಂಗಳಿಗೆ ಅಂದರೆ ಈಗ ಒಟ್ಟು 5,000 ಚಿಲ್ಲರೆ ಕಟ್ತೀವಿ ಸರ್ ನಾವು ಅಮೌಂಟು. ಇನ್ನೂ
ಈಗ ನನಗೆ ಅವ್ರು ಹೇಳ್ತಿರೋದೇನು ಗೊತ್ತಾ, ನಾವು 14% ಬಡ್ಡಿ ತಗೋತಾ ಇರೋದು ತುಂಬ ಕಮ್ಮಿ ತಗೋತಾ ಇದ್ವಿ, ಅದು ವಾರ ವಾರಕ್ಕೆ ಅದು ಕಟ್ಟಾಗತ್ತೆ ಹೊರತು ತಿಂಗಳಿಗೆಲ್ಲ ಅಂತ ಹೇಳ್ತಿದ್ದಾರೆ.
ಹಾಂ ಸರ್,
ಎಷ್ಟು ಪರ್ಸೆಂಟ್ ಬಡ್ಡಿ ಆಯಿತು?
ಹಾಂ ಸರ್.
ನಿಮ್ಮ ಪರವಾಗಿ ನಾ ಧ್ವನಿ ಎತ್ತಿ ಆಮೇಲೆ ನಮಗೆ ಅವರು ಬಾಯಿ ಬಂದಂಗೆ ಮಾತಾಡೋದು ಬೇಡ, ಕರೆಕ್ಟಾಗಿ ಲೆಕ್ಕ ಹಾಕೊಂಡು ಮಾತಾಡಿ.
ಅದು ಏನು ಸರ್? ಹೌದು ಸರ್, ಹೌದು ಸರ್.
ಹ್ಞೂ
ಅದನ್ನು ಲೆಕ್ಕ ಹಾಕ್ತೀವಿ ಸರ್. ಇನ್ನೊಂದು ಸರ್ ನಿಮ್ಮ ಹತ್ರ ಒಂದು ಮಾಹಿತಿ ತಿಳ್ಕೊಳಕಿತ್ತು.
ಹ್ಞೂ
ನಾವು ಕಟ್ದಂಗೆ ಏನಾರ ಹೋದ್ರೆ ನಮಗೇನು ತೊಂದರೆ ಇಲ್ಲ ಸರ್, ಸುಮ್ಮನೆ ಊರು ಬಿಟ್ಟು?
ನೀವು ಕಟ್ಟಲಿಲ್ಲ ಅಂದ್ರೂ ಅವರು ಕೋರ್ಟ್ಗೆ ಹೋಗ್ಬೇಕು. ಕೋರ್ಟ್ಗೆ ಹೋಗ್ತಾ ಇಲ್ವಲ್ಲ ಯಾರುವೆ, ಒಂದು ವರ್ಷ ಆಯ್ತು ಬಿಟ್ಟು ಎಲ್ರೂ ಅನೇಕರು ಕೋರ್ಟ್ಗೆ ಹೋಗ್ತಿಲ್ವಲ್ಲ ಹೇಳಿ.
ಹೌದು ಸರ್,
ನೀವು ಕೋರ್ಟ್ಗಾದ್ರೂ ಹೋದ್ರೆ ನ್ಯಾಯ ಸಿಗ್ಬೇಕಲ್ಲ ನಿಮಗೆ. ಕೋರ್ಟ್ಗೆ ಹೋಗಲ್ವಲ್ಲ ಇವರು.
ಹೌದು ಸರ್.
ರೌಡಿಸಮ್ ಮಾಡಿದಾರದು ಯಾಕೆ ಇವರು ಮನೆ ಹತ್ರ ಬಂದು ರೌಡಿಸಮ್ ಮಾಡೋದು ಯಾಕೆ?
ಹ್ಞೂ
ರೌಡಿಸಮ್ ಮಾಡೋ ಅಂತ ಯಾರು ಹೇಳಿರೋದು ಇವ್ರಿಗೆ? ಹಾಂ,
ಹ್ಞೂ ಸರ್, ಈಗೆಲ್ಲ ಲೇಡೀಸ್ಗಳ್ನ ಹಾಕ್ಬಿಟ್ಟಾರೆ ಸರ್ ಎಲ್ಲ ಬಂದು.
ಅದೇ ಲೇಡೀಸ್ ನೋಡಿದ್ರೆ ಹೆದರ್ಕೋತಾರೆ ಅಂತ. ಲೇಡೀಸ್ ನಮ್ಮ ಮನೆ ಹತ್ರ ಬಂದು ಬೇಕಾದ್ರೆ ನಿಮ್ಮಲ್ಲಿ ಸುಳ್ಳು ರೇಪ್ ಕೇಸ್ ಹಾಕೋಕೆ ಮುಂದಾಗ್ಬಿಡ್ತಾರೆ, ಹುಷಾರು.
ಹೌದು ಸರ್, ಅದಕ್ಕೋಸ್ಕರ
ಬಾಯಿ ಬಂದಂಗೆ ಮಾತಾಡ್ತಾರೆ ಅವರು. ಹ್ಞೂ,
ನಾವು ಅದಕ್ಕೆ ಸುಮ್ಮನೆ ಊರು ಬಿಟ್ಟು ಅಥವಾ ಬೇರೆ ದುಡಿಮೆಗೆ ಹೋಗಿ ಅದು ಕಟ್ಲಿಲ್ಲಂಗೆ ಇದು ಮಾಡಿಬಿಡೋಣ ಅಂತ ಸರ್.
ಯಾಕೆ ಊರು ಬಿಟ್ಟು ಹೋಗ್ತೀರಿ? ಹೆಂಗ್ ಬದುಕ್ತೀರಾ ಊರು ಬಿಟ್ಟು ಹೋದ್ರೆ ನೀವು?
ಸರ್ ಬೇರೆ ದುಡಿಮೆ ಯಾರು ಮಾಡಿದ್ರತ್ತಲ್ಲ ಸರ್, ಮತ್ತೆ ಇದು ಕಟ್ಟಿ.
ಅಲ್ಲ ರೀ, ಊರು ಬಿಟ್ಟು ಹೋಗೋ ಧೈರ್ಯ ಮಾಡ್ತಾ ಇದ್ದೀರಾ, ಕಾನೂನು ಕೇಳೋ ಧೈರ್ಯ ಮಾಡ್ತಿಲ್ವಲ್ಲ. ನೀವೇನು ಮನುಷ್ಯರೇನ್ರಿ ನೀವು ರೀ?
ಹಾಂ ಸರ್.
ಎದುರು ನೀವು, ತಾಕತ್ತಿಲ್ವೇನ್ರಿ ನಿಮ್ಗೆ ಊರಲ್ಲಿ ಇದ್ಕೊಂಡು ಜೀವನ ಮಾಡಕ್ಕೆ? ನಿಮ್ಗೆ ಅನ್ಯಾಯ ಮಾಡ್ತೀರಾ, ನೀವು ಅವ್ರಿಗೆ ಅನ್ಯಾಯ ಮಾಡ್ತಿದ್ದೀರಾ?
ಏನು ಮಾಡಿ ಇಲ್ಲ ಸರ್, ನಮಗೆ ಅವ್ರು ಅನ್ಯಾಯ ಮಾಡ್ತಿದ್ದಾರೆ. ಆದ್ರೆ
ಮಾಡ್ತಿದ್ಮೇಲೆ ನೀವ್ಯಾಕೆ ಬಿಟ್ಟು ಹೋಗ್ತೀರಾ? ಎದುರ್ಕೊಂಡು ನಿಂತ್ಕೊಳಕ್ಕಾಗಲ್ವಾ? ವೀರೇಂದ್ರ ಕಡೆ ನಿಮ್ಗೆ ಅನ್ಯಾಯ ಮಾಡಿ ಅಂತ ಹೇಳಿದ್ರಾ?
ಏನು
ಯಾಕೆ ವೀರೇಂದ್ರ ಕಡೆಗೆ ಹೆದರ್ಕೆನಾ ನಿಮ್ಗೆ ಧರ್ಮಸ್ಥಳ ಸಂಘದ್ರೆ?
ನಾನೊಬ್ಬನ ಹೋದೆ ನಾವೊಬ್ಬ.
ರೀ ಇಲ್ಲಿ ಕೇಳ್ರಿ, ಯಾಕ್ರಿ ಊರ್ ಬಿಟ್ಟು ಹೋಗ್ತೀರಾ ನೀವು? ಯಾವನ್ ಹೇಳಿದ್ರು ಊರ್ ಬಿಟ್ಟು ಹೋಗಂತ ನಿಮ್ನ?
ಹಾಂ ಹ್ಞೂ ಸರ್, ಇಲ್ಲ.
ನಾವಿಲ್ವೇನ್ರಿ ಇಲ್ಲಿ ನಿಮ್ಮ ಪರವಾಗಿ ನಿಂತ್ಕೊಳಕ್ಕೆ?
ಹ್ಞೂ ಸರ್, ಹ್ಞೂ ಸರ್, ಅದಕ್ಕೆ ಕೋರ್ಟ್ ಅದಕ್ಕೆ ಕೋರ್ಟಿಗೆ ಹೋಗಿ ನೋಟಿಸ್ ತಗೊಂಡು ನಮ್ಮ ಕೈಲಿ ಕಟ್ಟೋದಾಗಲ್ಲ ಅಂತ ಕೋರ್ಟಿಗೆ ಹೋಗೋಣ ಅಂತ ಇದೀನಿ ಸರ್ ಅದಕ್ಕೆ.
ಹಾ ರೀ, ಅವರು ಕೋರ್ಟ್ಗೆ ಹೋಗಲ್ಲ, ಅವ್ರು ಕೋರ್ಟ್ಗೆ ಹೋಗ್ಲಿ. ಅವ್ರು ಈಗ ದುಡ್ಡು ಮೋಸ ಆಗ್ಯದ ಅವ್ರಿಗೆ ತಾನೆ, ಹೋಗ್ಲಿ ಬಿಡಿ ಅವರು ಕೋರ್ಟ್ಗೆ.
ಹೌದು ಸರ್.
ಕೋರ್ಟ್ಗೆ ಹೋಗಲ್ಲ, ರೌಡಿಸಮ್ ಮಾಡ್ಕೊಂಡು ಮನೆ ಹತ್ರ ಬಂದು ರೌಡಿಸಮ್ ಮಾಡ್ಕೊಂಡು ಇಸ್ಕೊಂತ ಯಾವ ಸರ್ಕಾರ ಹೇಳಿದೆ?
ಹ್ಞೂ ಸರ್.
ಆದ್ರೂ ಕೂಡ ಕಾನೂನಿಗೆ ಎದುರಲ್ಲ ಅಂತಂದ್ರೆ ವೀರೇಂದ್ರ ಕಡೆ ಏನು ಇನ್ರಿ ಅವರು?
ಯಾವುದು
ಆ ಮನುಷ್ಯ ನಡೆದ ದೇವ್ರ ಅವರು? ಇಡೀ ಸಿಸ್ಟಮ್ ಕೊಂಡ್ಕೊಂಡಿದಾರ ನಿಮ್ಮಂತನ ಸಾಯಿಸೋದಕ್ಕ?
ದೇವರು.
ನೀವು ಎಷ್ಟು ಪರ್ಸೆಂಟ್ ದುಡ್ಡು ಕಟ್ಟಿದಿರಾ, ಎಷ್ಟು ಕಟ್ಟಿದಿರಾ ಪೂರ್ತಿ ಲೆಕ್ಕ ಹಾಕೊಳ್ಳಿ.
ಹ್ಞೂ ಸರ್.
ಲೆಕ್ಕ ಹಾಕೊಂಡು ನಮ್ಮ ಆಫೀಸಿಗೆ ಬನ್ನಿ, ನಾನೇ ಪ್ರಶ್ನೆ ಮಾಡ್ತೀನಿ.
ಓಕೆ ಸರ್.
ಊರ್ ಬಿಟ್ಟು ಹೋಗ್ತೀನಿ ಅಂತ ಇನ್ನೊಂದ್ಸಲ ಅಂದ್ರೆ ನೋಡಿ, ನಿಮ್ಮ ಬದುಕೋ ತಾಕತ್ತಿಲ್ಲ. ಆಮೇಲೆ ನೀವು ಯಾಕ್ರಿ ರೀ ನೀವೆಲ್ಲ ಹೆಂಡತಿ ಮಕ್ಳು ಕಟ್ಕೊಂಡು ಎಲ್ಲರೂ ಹೋಗ್ತಾರೆ ಊರು ಬಿಟ್ಟು? ನೀವು ಹುಟ್ಟು ದೂರ ಬಿಟ್ಟು ಹೆಂಗ್ ಬದುಕೋತೀರಿ ನೀವು ಅಲ್ಲಿ?
ಆ ಧೈರ್ಯನ ಬದುಕೋ ಇಲ್ಲಿ ಧೈರ್ಯ ಮಾಡ್ರಿ. ಮನೆ ಹತ್ರ ಬಂದಾಗ ವಿಡಿಯೋಗಳು ಮಾಡಿ ಕಳಿಸಿ, ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ವಿಡಿಯೋ ಕಳಿಸ್ತೀನಿ.
ಹ್ಞೂ ಸರ್.
ವೀರೇಂದ್ರ ಹೆಗ್ಗಡೆ ಅವರು ಎಷ್ಟು ಚಿತ್ರ ಹಿಂಸೆ ಕೊಡ್ತಾ ಇದ್ರೆ ನಮ್ಮ ಬಡ ಜನಗಳಿಗೆ ಬಡ್ಡಿ ಕೊಟ್ಟು ಅಂತ ಕೇಳ್ತೀನಿ ನಾನು.
ಓಕೆ ಸರ್.
ಅವರು ಸರ್ಕಾರ ಕೇಳಿದ ಬಡ್ಡಿ ಕೊಟ್ಟಿದ್ದಿಲ್ಲ, ಬಡ್ಡಿ ಕೊಟ್ಟಿರ್ಬೋದು, ಆದ್ರೆ ವಸೂಲಿ ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ ವಸೂಲಿಗೆ ಕೋರ್ಟ್ಗೆ ಹೋಗ್ಬೇಕು ಅವರು.
ಹ್ಞೂ ಸರ್. ಹೌದು ಸರ್.
ಯಾರಪ್ಪಂದ್ರಿ karnataka?
ನಮ್ಮ
ನಿಮ್ಮಂಥವ್ರೆಲ್ಲ ಯಾವಾಗ ಬುದ್ಧಿ ಕಲಿತೀರಾ ನೀವು?
ಇನ್ಸೂರೆನ್ಸ್ ಬಾಂಡ್ ಮಾಡಿಸ್ಕೊಂಡು
ಎಲ್ಲಿದೆ ಇನ್ಶೂರೆನ್ಸ್ ಬಾಂಡ್? ಎಲ್ಲಿದೆ? ಯಾರಪ್ಪಂದದು? ಎಲ್ಲಿದೆ ಅದು?
ಅದು ನಮ್ಮ ಹತ್ರನೇ ಮತ್ತೆ ಕಟ್ಸ್ಕೊಂತಾರೆ ಸರ್ ಅಮೌಂಟು.
ಅದೆಲ್ಲಿದೆ ರೀ? ಒಂದೊಂದು ರೂಪಾಯಿ ಇನ್ಶೂರೆನ್ಸ್ ಕಟ್ಟಿದ್ರಲ್ಲ, ರಿಸಿಪ್ಟ್ ಕೊಡ್ತಾ ಇದ್ರಿ ಅಂತ ನೀವು?
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಮತ್ತೆ ಅದಂಗ್ರಿ ಕಟ್ತಾ ಇದ್ರಿ ನೀವು? ಕೇಳೋ ಧೈರ್ಯ ಇಲ್ವಾ? ಹಾಂ, ಆಯ್ತಪ್ಪ, ಆಯ್ತು.
ಹ್ಞೂ
ನೀವು ದುಡ್ಡೆಲ್ಲ ಅವ್ರಿಗೆ ಕೇಳ್ದಂಗೆಲ್ಲ ಕಟ್ಟಿದ್ರಿ. ಮತ್ತೆ ಬರ್ತಾರೆ ನಿಮ್ಮ ಮನೆ ಹತ್ರ, ಒಂದು ಏಳೆಂಟು ಜನ ಹೆಂಗಸರು ನಿಂತ್ಕೋತಾರೆ, ನಿಮ್ಮ ಮೇಲೆ ಕೈ ಮಾಡ್ತಾರೆ, ನಿಮ್ಮ ಮನೇನ ಹೋಗ್ತಾರೆ, ಸಾಮಾನು ಎತ್ಕೊಂಡು ಹೋಗ್ತಾರೆ, ಮತ್ತೆ ದುಡ್ಡು ಕೊಡು ಅಂತ ಏನು ಮಾಡ್ತಾರೆ ನೀವು ಅವಾಗ?
ಹ್ಞೂ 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 ಸರ್. ಹ್ಞೂ
ಏನ್ರಿ ಮಾಡ್ತೀರಾ? ಹಾಂ,
ಇಲ್ಲ ಸರ್, ಅದನ್ನೇ ಸರ್ ನಮಗೆ ಏನು ಈ ಕಡೆ ಎಲ್ಲ ಯಾರು ಒಬ್ಬರಿಂದ.
ಬಾಯಿ ಮುಚ್ಕೊಂಡು ಊರಲ್ಲಿ ಇರೋದು ಕಲ್ತ್ಕೊಳ್ಳಿ. ನೀವು ನನ್ನ ಜೊತೆ ಮಾತಾಡ್ಬೇಕಾ? ನಮ್ಮ ನ್ಯೂಸಲ್ಲಿ ನೀವು ಮಾತಾಡ್ತೀರಾ? ಬನ್ನಿ, ನಿಮ್ಗೇನಿದೆ ಸೆಕ್ಯೂರ್ ನಾನು ಕೊಡ್ತೀನಿ. ನಿಮ್ಮ ಕಮಿಷನ್ ಹತ್ರ ಯಾರಿದ್ದಾರೆ?
ಓಕೆ ಸರ್.
ನೀವು ಯಾವ ಡಿಸ್ಟ್ರಿಕ್ಟ್ ನಿಮ್ಮದು?
ದಾವಣಗೆರೆ ಜಿಲ್ಲೆ ಸರ್, ಜಗಳೂರು ತಾಲೂಕು.
ದಾವಣಗೆರೆ ಡಿಸ್ಟ್ರಿಕ್ಕು ಅಲ್ವಾ?
ಹ್ಞೂ ಸರ್. ಹ್ಞೂ
ಇದುವರೆಗೆ ಎಷ್ಟು ದುಡ್ಡು ಕಟ್ಟಿದ್ರೆ ಎಲ್ಲ ಲೆಕ್ಕ ಹಾಕೊಳ್ಳಿ.
ಹ್ಞೂ ಸರ್.
ಲೆಕ್ಕ ಹಾಕೊಂಡು ನನಗೆ ಕಾಲ್ ಮಾಡಿ.
Okay sir, okay sir.
2 ದಿನ ಆದರೂ ಪರವಾಗಿಲ್ಲ, ಕೂತ್ಕೊಂಡು ಪೂರ್ತಿ ಲೆಕ್ಕ ಹಾಕಿ. 14% ಬಡ್ಡಿ ತೊಗೊಂಡ್ರಾ ಇಲ್ಲ ಜಾಸ್ತಿ ಬಡ್ಡಿ ತೊಗೊಂಡ್ರಾ? ಇನ್ಶೂರೆನ್ಸ್ ಕಟ್ಟಿಸ್ಕೊಂಡಿದ್ದು ಬಾಂಡು ಎಲ್ಲಿದೆ?
ಹ್ಞೂ
ಇನ್ಶೂರೆನ್ಸ್ ಕಟ್ಟಿಸೋದಕ್ಕೆ ನಿಮಗೆ ರೆಸಿಪ್ಟ್ ಏನಾದರೂ ಕೊಟ್ಟಿದ್ದೀರಾ?
ಓಕೆ.
ನೀವು ಏನೇ ಕೊಟ್ಟರು ಅಂಗಡಿಲಿ ಅಥವಾ ಬೇರೆ ಬೇರೆ ಶಾಪ್ಗಳಲ್ಲಿ ಆಗಿರ್ಬೋದು, ಏನೇ ತೊಗೊಂಡ್ರು ನಿಮಗೆ ರೆಸಿಪ್ಟ್ ಅಂತ ಸಿಗುತ್ತೆ, ಸ್ಲಿಪ್ ಅಂತ ಸಿಗುತ್ತೆ.
ಹ್ಞೂ ಹ್ಞೂ ಸರ್.
ಇವ್ರು ಯಾಕೆ ಯಾವುದು ಸ್ಲಿಪ್ ಕೊಡ್ತಾ ಇಲ್ಲ?
ಏನು ಕೊಡ್ತಿಲ್ಲ ಸರ್, ಸ್ಲಿಪ್ ಏನು ಕೊಡ್ತಿಲ್ಲ ಸರ್.
ಮತ್ತೆ ಏನು ಅನ್ಕೊಂಡ್ಬಿಟ್ಟಿದ್ದಾರೆ karnataka ಜನನ ಆ ಮನುಷ್ಯ?
ಹ್ಞೂ ಹ್ಞೂ
ದೇವರು ಅಂತಾರೆ ಆ ಮನುಷ್ಯನ? ಇದು ಅವ್ರದ್ದಲ್ವಾ?
ಯಾರು ದೇವ್ರ ಅಂತ. ಹ್ಞೂ ಸರ್, ಬೇಕಂತಲೇ ಅವ್ರ ಹೆಸ್ರು ಇಟ್ಕೊಂಡು ಎಲ್ಲ ಇದನ್ನು ಮಾಡಿ STP ಇದು ಗ್ರೂಪ್ ಅಂತ ಇದು ಮಾಡ್ಕೊಂಡು.
ಮತ್ತೆ ಏನು ಕೆಲಸ ಮಾಡ್ತೀರಾ ನೀವು?
ಸರ್, ನಾವು ಖಾಸಗಿ ಬಸ್ಸಲ್ಲಿ ಏಜೆಂಟ್ ಆಗಿದ್ದೀವಿ ಸರ್.
ಆಯಿತು, ಈಗ ನೀವು ಜಾಸ್ತಿ ದುಡ್ಡು ಕಟ್ಟಿದ್ದೀರಾ?
ಹಾಂ ಹ್ಞೂ ಆಮೇಲೆ ಹ್ಞೂ ಸರ್.
ಕಟ್ಟಿದ್ದೀರಾ ಅಲ್ಲಿ?
ಹ್ಞೂ, ಕಟ್ಟಿದ್ದೀವಿ ಸರ್. ಅಲ್ಲ ಈಗೆಲ್ಲ.
ಕೂತ್ಕೊಂಡು ಲೆಕ್ಕ ಹಾಕೊಂಡು ಬನ್ನಿ ನನ್ನ ಹತ್ರ. ಬಾಯಿ ಮುಚ್ಕೊಂಡು ನಾನು ಹೇಳ್ದಂಗೆ ಪೂರ್ತಿ ಲೆಕ್ಕ ಅಲ್ಲಿಂದ ಇಲ್ಲಿವರೆಗೂ ಲೆಕ್ಕ ತಗೋಬೇಕು.
ಓಕೆ.
ಉಳಿತಾಯ ದುಡ್ಡು ಏನಾಯಿತು ಅದನ್ನು ರೈಟಿಂಗಲ್ಲಿ ಬರ್ಸ್ಕೊಳ್ಳಿ.
ಹ್ಞೂ ಸರ್.
ಇನ್ಶೂರೆನ್ಸ್ ದುಡ್ಡು ಕಟ್ತಾ ಇದಕ್ಕೆ ಪ್ರತಿ ವಾರ ಕಟ್ಟಿದ್ರೆ ತಾನೆ, ಪ್ರತಿ ವಾರ ಕಟ್ಟೋದಕ್ಕೆ ನೀವು ಸ್ಲಿಪ್ ಇಸ್ಕೋಬೇಕು.
ಹ್ಞೂ ಹ್ಞೂ ಸರ್.
ದುಡ್ಡು ಕೊಟ್ಟ ಮೇಲೆ ಅದು ಹೆಂಗ್ರಿ ಬರ್ತೀರಾ ನೀವು ಬಾಯಿ ಮುಚ್ಕೊಂಡು? ಅವ್ರೇನೋ ಬಾಯಿ ಬರ್ಕೊಂಡ್ಬಂದ್ಬಿಡ್ತಾರೆ. ನೀವು ಕಟ್ಟೋ ದುಡ್ಡು ಇಲ್ಲಿಗೆ ಇನ್ಶೂರೆನ್ಸ್ ಕಂಪ್ನಿಗೆ ತಾನೇ ಹೋಗೋದವರು.
ಹೌದು ಸರ್, ಹೌದು ಸರ್.
ಇವರು ಮಧ್ಯದಲ್ಲಿ ಬಂದು ನಿಮ್ಮ ಹತ್ರ ಇಸ್ಕೊಂಡು ಹೋಗ್ತಿದಾರೆ ತಾನೆ.
ಹೌದು ಸರ್.
ಇನ್ಶೂರೆನ್ಸ್ ಕಂಪ್ನಿಯಿಂದ ಅವರೇ ಸ್ಲಿಪ್ ಇಸ್ಕೊಂಬರ್ಲಿ, ರೆಸಿಪ್ಟ್ ಇಸ್ಕೊಂಬರ್ಲಿ.
ಹ್ಞೂ ಸರ್.
ಉಳಿತಾಯ ದುಡ್ಡು ಪ್ರತಿದಿನ ಪ್ರತಿ ವಾರ ಕಟ್ಟಿದ್ದೀರಾ ತಾನೆ?
ಹ್ಞೂ ಸರ್, ಕಟ್ಟಿದ್ದೀವಿ ಸರ್.
ಎಷ್ಟು ವರ್ಷನ ಕಟ್ಟಿದ್ದೀರಾ?
ಈಗ ಕರೆಕ್ಟ್ 8 ವರ್ಷದಿಂದ ಕಟ್ಟಿದ್ದೀವಿ ನಾನು ಹತ್ರ.
8 ವರ್ಷ ದುಡ್ಡು ಎಲ್ಲಿದೆ ಅದು? ಬಡ್ಡಿ ಸಮೇತ ಕೊಡ್ತಾರಾ ಕೊಡಲ್ವಾ, ಯಾವಾಗ ಕೊಡ್ತಾರೆ ಅನ್ನೋದು ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ. ಅದು ವೀರೇಂದ್ರ ಹೆಗ್ಗಡೆ ಅವ್ರ ಸಹಿ ಇರಬೇಕಲ್ಲಿ.
ಹ್ಞೂ ಸರ್.
ವೀರೇಂದ್ರ ಹೆಗ್ಗಡೆ ಕೊಡ್ಲಿಲ್ಲ ಅಂದ್ರೆ ಅವನೇ ಕೋರ್ಟ್ ನಿಲ್ಲಿಸ್ಬೋದು. ಏನ್ ಅನ್ಕೊಂಡಿದ್ದೀರಾ ಈ ಶತಮಾನನ?
ಹ್ಞೂ ಸರ್.
ಏನ್ ಅನ್ಕೊಂಡಿದ್ದೀರಾ ಅವರು?
ಹ್ಞೂ ಸರ್. ಸರ್, ಅವೆಲ್ಲ ಬುಕ್ಗಳು ಎಲ್ಲ ಬರ್ಕೊಂಡು ನಾನು ಬರ್ತೀನಿ ಸರ್ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ.
ಬರ್ಕೊಂಡು ಬನ್ನಿ. ಊರ್ ಬಿಟ್ಟು ಹೋದ್ರೆ ಮಾತ್ರ ನಾನು ಸುಮ್ಮನೆ ಇರಲ್ಲ. ಮೇಲೆ ಹೋಗ್ಕೊಡ್ದು.
ಓಕೆ ಸರ್. ಹ್ಞೂ ಸರ್.
ಊರಲ್ಲಿ ಎತ್ಕೊಂಡು ಜೀವನ ಮಾಡೋದು ಕಲೀರಿ. ಸಾಲ ತಗೊಂಡು ತಪ್ಪಲ್ಲ, ಸಾಲನ ಸಿಕ್ಕಾಪಟ್ಟೆ ಸುಲಿಗೆ ಮಾಡಿದ್ದು ಅವ್ರು ತಪ್ಪು.
ಓಕೆ ಸರ್. ಹ್ಞೂ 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 ಸರ್.
ನನ್ನನ್ನು ಕೇಳಿ ಅವ್ರು ಸಾಲ ಕೊಟ್ಟಿಲ್ಲ, ಸಿದ್ದರಾಮಯ್ಯನವರು ಹೇಳಿ ಸಾಲ ಕೊಟ್ಟಿಲ್ಲ ಅವರು.
ಹ್ಞೂ ಸರ್.
ಆದ್ರೆ ಸಾಲ ವಸೂಲಿ ಮಾಡ್ಬೇಕಾದ್ರೆ ಕೋರ್ಟ್ ಮುಖಾಂತರನೇ ವಸೂಲಿ ಮಾಡಬೇಕು.
ಹ್ಞೂ ಹ್ಞೂ ಸರ್.
ಕಟ್ಟಕ್ಕಾಗೋದಿಲ್ಲ ಅಂದ್ರೆ ಏನ್ ಮಾಡ್ತಾರೆ? ಏನ್ ಕುಯ್ತಾರಂತ ಬೇಕಾದ್ರೆ ಅವರು ಹೊಡೆದೇ ಬಿಡ್ತಾರೆ ನಿಮ್ಗೆ. ಸುಳ್ಳು ಕಂಪ್ಲೇಂಟ್ ಹಾಕ್ತಾರೆ, ಹೆಣ್ಮಕ್ಳು ಬರ್ತಾರೆ, ಸುಳ್ಳು ರೇಪ್ ಕೇಸ್ ಹಾಕ್ತಾರೆ, ಏನ್ ಮಾಡ್ತೀರಿ?
ಹ್ಞೂ ಸರ್. ಓಕೆ. ಹ್ಞೂ ಸರ್, ಅದೇ ಈಗೆಲ್ಲ.
ದೂರದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಿ, ಇಲ್ಲ ನಿಮ್ಮ ಮನೆಗೆ CC camera fix ಮಾಡಿ. 2,000 ಹೋದ್ರು ಹೋಗ್ಲಿ, ಬೇಕಾದ್ರೆ 2,000 ನಾನೇ ಕೊಡ್ತೀನಿ, ಫಿಕ್ಸ್ ಮಾಡಿ.
ಹ್ಞೂ ಸರ್. ಓಕೆ ಸರ್.
ಮನೆ ಹತ್ರ ಬರಬಾರ್ದು ಅವರು.
ಇಲ್ಲ.
ಅವ್ರು ಏನು ಬೇಕು ಕೋರ್ಟಿಂದ ಹೋಗಿ ವಸೂಲಿ ಮಾಡ್ಕೊಳ್ಳಿ.
ಓಕೆ.
ಕೋರ್ಟ್ಗೆ ಬಂದು
ಹ್ಞೂ
ನನಗೆ ಇಷ್ಟು ಕೊಟ್ಟಿದ್ದೆ, ಇವರು ಇಷ್ಟಿಷ್ಟು ನಾನು ಕೊಟ್ಟಿಲ್ಲ, ಇವರು ಮೋಸ ಮಾಡ್ತಿದ್ದೆ ಅಂತ ಅವ್ರು ಹೋಗ್ಲಿ ಕೋರ್ಟ್ಗೆ.
ಹ್ಞೂ ಸರ್.
ಇಷ್ಟೊಂದು ಚಿತ್ರಹಿಂಸೆ ಹಾಕಿ ಕೊಡ್ಬೇಕು ಅವರು.
ಬೇಕಾ ಆಮೇಲೆ ಇನ್ನೊಂದು.
ನಾಲ್ಕು ಗೋಡೆಗಳ ಮಧ್ಯೆ ಕೋರ್ಟಲ್ಲಿ ಮುಗಿಯುತ್ತೆ. ಇದ್ಯಾಕೆ ಊರಿಗೆಲ್ಲ ನೀವು ಡಂಗುರ ಹೊಡಿಸಿ ನಿಮ್ಮ ಮರ್ಯಾದೆ ತೆಗೆದು ಊರು ಬಿಟ್ಟು ಹೋಗೋ ಕೆಲಸ? ಊರು ಬಿಟ್ಟು ಹೋದ್ರೆ ಹೆಂಗ್ರಿ ಬದುಕ್ತಾರೆ ಕಷ್ಟಪಟ್ಟು?
ಹ್ಞೂ ಸರ್.
ಬದುಕು ಕಟ್ಕೊಳಕ್ಕಾಗತ್ತೇನ್ರಿ ನೀವು?
ಆಗಲ್ಲ ಸರ್, ಅದೇ ಸರ್ ಸಮಸ್ಯೆ ಆಗಿರೋದು ಅದೇ.
ಇನ್ನೊಂದ್ಸಲ ಹಂಗೆಲ್ಲ ಹೇಳ್ಬೇಡಿ. ಎಲ್ಲ ಪೂರ್ತಿ ಲೆಕ್ಕ ಹಾಕೊಂಡು ಆಮೇಲೆ ಅವ್ರು ಬುಕ್ಕಲ್ಲಿ ಬರ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಆ ಬರ್ಕೊಂಬರೋದೆಲ್ಲ ಬೇಕಾಗಿಲ್ಲ, ಇನ್ಶೂರೆನ್ಸ್ ಕಟ್ಟಿದ್ದೀನಿ, ಕಂಪ್ನಿಯಿಂದ ಬೇಕು ನನಗೆ ಪ್ರತಿ ವಾರ ಬಿಲ್ಲು, ಪ್ರತಿ ವಾರ ಬಿಲ್ಲು ಅವ್ರು ಹೇಳ್ತಾರೆ.
ಹ್ಞೂ ಹಾಂ ಸರ್.
ತಗೋಬೇಕಾದ್ರೆ ಯಾಕೆ ಗೊತ್ತಿರ್ಲಿಲ್ಲ ನಿಂಗೆ ಅಂತಾರೆ.
ಹಾಂ
ತಗೋಬೇಕಾದ್ರೆ ನಂಗೆ ಗೊತ್ತಿರ್ಲಿಲ್ಲಪ್ಪ, ಧರ್ಮಸ್ಥಳ ಸಂಘ ಒಳ್ಳೇದು ಅಂತ ತಗೊಂಡೆ, ಈಗ ಹಲ್ಕ ಕೆಲಸ ಮಾಡ್ತಿದಾರಲ್ಲ ಕೊಡಿ ಅಂತಾನೆ.
ಹ್ಞೂ ಸರ್.
ನೀವೆಲ್ಲ ಸಿಡಿದೆದ್ದು ನಿಂತ್ಕೋಬೇಕು. ಹಾಂ, ಹೋಗಿ.
ಓಕೆ ಸರ್. ಹ್ಞೂ.
ಏನು ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ ಸರ್.
ಸಂಘದ ಹೆಸರೇನು?
ಸರ್, ಮಹಾಲಕ್ಷ್ಮಿ ಸಂಘ ಅಂತ.
ಯಾವ ಊರು ಬರುತ್ತೆ ಇದು?
ಹ್ಞೂ, Male Machkere sir.
ಯಾವ district?
Davanagere district sir.
Police station ಯಾವ್ದು ಬರುತ್ತೆ ನಿಮ್ಮ ಇದರಲ್ಲಿ?
Jagalur sir. Jagalur sir.
Jagalur.
ಹ್ಞೂ ಸರ್.
ಆಯಿತು. ದಾವಣಗೆರೆ. ಸರಿ, ಆಯಿತು, ಓಕೆ, ಕಾಲ್ ಮಾಡಿ.
ಡಿಸ್ಟಿಕ್. ಓಕೆ.